ಧರ್ಮಸ್ಥಳ ಅಂದ್ರೆ ನಾನು ಮಾತಾಡ್ತಿರೋದು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಬಗ್ಗೆನೆ ಮತ್ತು ಅದರ ಆಡಳಿತವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳ ಬಗ್ಗೆನೆ ಮಾತಾಡ್ತಾ ಇದ್ದೀನಿ. ಒಂದು ತಾಳ್ಮೆ ಅನ್ನೋದಿರುತ್ತೆ ಮಟ್ಟಣ್ಣ. ನೀನ್ ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಆ ಬುರುಡೆ ಬಿಟ್ಟವನ್ಗೂ ಆ ಬುರುಡೆ ಮುಚ್ಕೊಂಡು ಬಂದವನ್ಗೂ ಧರ್ಮಸ್ಥಳಕ್ಕೂ ಲಿಂಕ್ ಇದೆ ಅಂತ ಪ್ರೂವ್ ಮಾಡಿ ತೋರ್ಸು ನೋಡೋಣ. ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಆಡಳಿತದಲ್ಲಿರ್ತಕ್ಕಂಥ ಹೆಗ್ಗಡೆಯವರ ವಿರುದ್ಧ ನಾನು ಮೊದಲು ಧ್ವನಿ ಎತ್ತಿ ಹೋರಾಟಕ್ಕೆ ಬೀದಿಗಿಳಿತೀನಿ. ಸೌಜನ್ಯ ಕೇಸನ್ನ ಮಣ್ಣಿಡ್ಸಿದ್ದು ಇದೇ ಪೊಲೀಸ್ನವರು. ಇವತ್ತು ಈ ಬುರುಡೆ ಕೇಸ್ನ ಮಣ್ಣು ಮುಟ್ಕೋಸ್ಬೇಡಿ. ಪೊಲೀಸ್ ಇಲಾಖೆ ಈಗ ಇದಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಆ ಮಗಳು ಯಾವ ಕಾಲೇಜಲ್ಲಿ ಓದ್ತಿದ್ರು ಅಂತ ಚೆಕ್ ಮಾಡೋದಕ್ಕೆ ಪೊಲೀಸ್ನವರಿಗೆ ಎಷ್ಟು ನಿಮಿಷದ ಕೆಲಸ? ನಾನು ಮಾನ್ಯ SP ಅವರೇ, ಈ ಕೇಸಿಗೆ ಒಂದು ಅಂತ್ಯವನ್ನ ನೀವು ಕೊಡ್ಲೇಬೇಕು. ಇಲ್ಲೂ ಕೂಡ ಮಿಸ್ ಆಗ್ಬಾರ್ದು. 14 ದಿವಸದಿಂದ ಯಾಕೆ ಸುಮ್ಮನೆ ಇದ್ದೀರಿ ಪೊಲೀಸರೇ? ಯಾರು ಹೇಳಿದ್ದಾರೆ? ಯಾವ ಸರ್ಕಾರ ಹೇಳಿದೆ ನಿಮಗೆ ಸುಮ್ಮನಿರೋದಕ್ಕೆ? ಅದೆಲ್ಲೋ ಕೇವಲ ಸೋಷಿಯಲ್ ಮೀಡಿಯಾದಾಗ ನಿಂತ್ಕೊಳ್ಳೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇರೋರ್ನ ನಿಲ್ಲಿಸ್ಲಿಲ್ಲ ಅಂತ ಅಂದ್ರೆ ಬೀದಿಗೆ ಬರುತ್ತೆ ಹೋರಾಟ. ಯಾವನ್ ಯಾವನ್ ಬೋಳಿ ಮಕ್ಳು ಮಾತಾಡ್ತಿದ್ದಾರೋ ಆ ಎಲ್ಲಾ ಬೋಳಿ ಮಕ್ಳು ದಾಖಲೆಗಳ ಸಮೇತ ಆಚೆಗೆ ಬರ್ಬೇಕು. ಯಾವ ಸಣ್ಣ ಮಕ್ಳು ಮಾತಾಡ್ತಾ ಇದ್ದಾರೋ ಅವರೆಲ್ಲ ದಾಖಲೆಗಳ ಸಮೇತ ಆಚೆಗೆ ಬರ್ಬೇಕು.